ಲೇ ವಿಶಿ, ಭಾರಿ ಕೊಬ್ಬು ಇವನ್ಕ. ಏನೋ ಮೊನ್ನೆ ನಿಮ್ಮ ಅಮ್ಮನ್ಕ ವಾಂತಿ ಬೇದಿ ಅಂತೆ, ಮೇಲೇನು? ನಿಮ್ಮ ಅಮ್ಮನ್ಗೇನೋ ಹುಷಾರಿಲ್ಲ ಅಂತ ಮೇಲೇನು? ಕೊಬ್ಬು ನಿನಗೆ ಅಷ್ಟಿಷ್ಟು ಕೊಬ್ಬಲ್ಲ, ನಿಮ್ಮ ಅಮ್ಮನ್ಗೆ ಎಷ್ಟೈತೆ ಅದ್ರ ಎರಡರಷ್ಟೈತೆ ನಿನ್ ಕೊಬ್ಬು. ನಾನು ಕೊಟ್ಟಿರೋ ದುಡ್ಡಿಗೆ ತಿಂಗಳು ತಿಂಗಳು ಕೊಡ್ತಾ ಇದ್ದೀನಲ್ಲ ಒಂದೊಂದು ಲಕ್ಷ ನಿಮ್ಮ ಅಮ್ಮನಿಗೆ, ಅದ್ರೊಳಗೆ ಈ ಬಿಲ್ಡಿಂಗ್ಗಳೆಲ್ಲ ತಗೊಂಬಿಟ್ಟು ಇವಾಗ ನಿಮ್ಮ ಅಮ್ಮನ ಕೊಬ್ಬು ಜಾಸ್ತಿ. ಡ್ಯಾಡಿ ಅಂತ ಕರಿಯ. ಕೊಬ್ಬು ಇವನಿಗೆ ಚೆನ್ನಾಗಿ ಹೊಡೆದ ಕೊಡ್ಬೇಕು ಇವನ್ನ. ಲೇ, ನಿಮ್ಮ ಅಮ್ಮನ್ಗೇನೋ ವಾಂತಿ ಭೇದಿ ಆಗಿತ್ತಂತಲ್ಲೋ, ಅವಳ ಹೋಗ್ಬಿಟ್ಟವಳು. ಯಾರನ್ನ ನೀನು ಅವನಂತ ಇರೋದು? ಯಾರನ್ನ? ಏನೋ ನಂಗೆ ಹೇಳ್ತೀಯ, ನಂಗೆ ನೀನು ಅವನಂತೀಯ, ನಂಗೆ ಅಂತೀಯ, ನಂಗೆ ಅಂತೀಯ, ನಂಗೆ ಅಂತೀಯ. ನನ್ನೇ ಹುಚ್ಚಿನಂತೀಯ, ನನ್ನೇ ಹುಚ್ಚಿನಂತೀಯ, ನನ್ನೇ ಹುಚ್ಚಿನಂತೇನೋ? ತಿಂಗಳಿಗೆ ಒಂದೂವರೆ ಲಕ್ಷ ಸಂಬಳ ತಗೊಂತೀನಿ ನಾನು, ನನ್ನೇ ಹುಚ್ಚಿನಂತೀಯ? ಇವನು ಪಾಸ್ಕುಲ ತಹಸೀಲ್ದಾರಾಗಿ ಎಲ್ಲರೂ ನನ್ನ ಹತ್ರ ಕಷ್ಟ ಎತ್ಕೊಂಬರ್ತಾರೆ, ನಾನು ಇವನ ಹತ್ರ ಕೇಳಿಸ್ಕೊಬೇಕು. ಏನು ಮಾಡ್ತೀಯ? ಇವರ ಅಪ್ಪನಾಗಿರೋ ಕರ್ಮ. ಸೋಡಾ ಬುಡ್ಡಿ ಅನ್ಬೇಡಲೇ, ನಿನ್ನ ಮಗನ ನನ್ನ ಮಗನಲ್ಲೇನಾ? ಸೋಡಾ ಬುಡ್ಡಿ ಅನ್ಬೇಡ. ಕಿಚನ್ ಅಲ್ಲಲೇ, ವಿಶಿ. ವಿ ಅಂದರೆ ವಿಶ್ವ, ಶಿ ಅಂದರೆ ಸಿಂಚನ.
ಏನೂ ಇಲ್ಲ, ಆವಾಗೇನೋ ಕೋಪದಾಗೆ ನಿಮ್ಮ ಅಮ್ಮನ ಡೈವರ್ಸ್ ಕೊಟ್ಬಿಟ್ಟೆ. ಇವಾಗೇನೋ ನಿಮ್ಮ ಅಮ್ಮನ ಜೊತೆಗೆ ಮಾತಾಡಬೇಕು ಅನಿಸ್ತದೆ, ಅದಕ್ಕೆ ಒಂದ್ಸರಿ ಅವಕಾಶ ಮಾಡಿಕೊಡ್ತೀಯೇನೋ ಅಂತ ಮಾತಾಡೋಕ್ಕೆ.
ನೀನಾಡ ನೀನಾಡ.
ನಿಮ್ಮ ಅಮ್ಮನ ನಾನು ಫೋಟೋ ತೋರಿಸಿಲ್ಲ ನಿಂಕ? ಹಾಂ, ನಾನು ನಿಮ್ಮ ಡ್ಯಾಡಿನೂ, ನಿಮ್ಮ ಅಪ್ಪ ನಿಮ್ಮಪ್ಪ ನಿಮ್ಮ ಅಮ್ಮನ ಹೆಂಡ್ತಿ.
ನಮ್ಮ ಮಮ್ಮಿ ಎಂತಿನ ನೀನು? ಅಳೆ ನಂಕ ದಾರಿ ಅಲ್ಲ ನೀನು. ನಮ್ಮ ಮಮ್ಮಿ ಎಂತಿ ಅತ್ತೆ ತಾನೆ?
ಏ, ನಿಮ್ಮ ಮಮ್ಮಿ ಗಂಡನೋ ಗಂಡ ನಾನು, ನಿನಗೆ ಅಪ್ಪ.
ಏಯ್, ನಮ್ಮ ಮಮ್ಮಿ ಗಣ ನೀನು, ನಂಕ ಅಪ್ಪ ಅಲ್ಲ, ತಡೀನಾ? ನೀನ ಓತ ನಂಕ ಚೋಚಿಲ್ಲ.
ನಿಮ್ಮ ಅಮ್ಮನ ಫೋಟೋ ಒಂದು ದಿವಸನೂ ತೋರಿಸಿಲ್ಲ ನಿಂಕ?
ಇಲ್ಲ, ಇಲ್ಲ, ಉಚ್ಚಾರಣ ಮಾನ್ಯ. ಇಲ್ಲ, ಓ ಓ ನೀನು ಇಲ್ಲಿಂದ ಓ.
ನೋಡ್ದ, ನನ್ನ ಮಗನ ನನ್ನೇ ಹುಚ್ಚು ನನ್ನ ಮಗನೇ ಅನ್ನೋದು? ಹಾಂ.
ಆತರ ತಾತ ಎಲ್ಲ ಹೇಳಿರೋದು ನೀನು? ನಡಿಯ ಇಲ್ಲಿಂದ, ತಾತಲ್ಲಿ ಮರ.
ಲೇ, ನಿಮ್ಮ ಮಮ್ಮಿ ಜೊತೆಗೆ ಮಾತಾಡೋಕ್ಕೆ ಯಾವಾಗ ಅವಕಾಶ ಮಾಡಿಕೊಡ್ತೀಯಾ?
ಲೇ, ನೋಡೋಣ ಹೋವ ನೀನು ಮನಕ ನೋಡೋಣ ಹೋವ.
ಲೇ, ನೋಡೋಣ ಅಂತ ಹೇಳ್ಬೇಡ, ಇಂಥ ದಿವಸ ಅಂತ ಹೇಳಲೇ.
ಲೇ, ನೋಡೋಣ ಅಂತ ಹೇಳಿದ್ನಲ್ಲ ನಾನು. ಏಚಿ ನೋಡ್ ನಿಂತ. ಹ್ಮ್ ನಾನು ಆಮೇಲೆ ಏಚಿ ನೋವು.
ಸರಿ, ಸಾಯಂಕಾಲ ಕೆಲಸದಿಂದ ಬರ್ತೀನಿ, ಅವಾಗ ಹೇಳ್ತೀಯಾ?
ಏ, ನೋಡೋಣ ಲೇ, ಚೋಳ ಬುದ್ಧಿ. ಓನು ಹ್ಮ್.
ಸರಿ, ನಾನು ಓದ್ತೀನಿ.
ಓ ಕಲು ತಳಕಾಯಿ ತಿಂತಾಳ ಹುಚ್ಚ ಮಗುನ. ಹೋವ.
ಸರಿ, ನಾನು ಹೋಗ್ಲೇನಾ?
ಲೇ, ಹೋವಲೇ. ತಡ ಕಾಯಿ ಚಿನ್ನಾಬಿದ್ದಾನೆ ಅವನ ಹುತ್ತ ನನ್ ಮಗನ. ಓ ನೀನ.
ಸಾಯಂಕಾಲ ಬರ್ತೀನಿ ಹೇಳ ನಿಮ್ಮ ಅಮ್ಮನಿಗೆ.
ಏಚಿ ಹೋಲೆ. ಓ ನೀನ.
ಲೇ, ಸಾಯಂಕಾಲ ನಿಮ್ಮ ಅಮ್ಮನಿಗೆ ಹೇಳ ನಾನು ಮೀಟ್ ಮಾಡೋಕ್ಕೆ. ಅಲ್ಲಿ ಹೋಟ್ಲಲ್ಲೇ ನಿಮ್ಮ ಅಮ್ಮನ ಬರ್ತೀನಿ ಅಂತಂದರೆ ಒಂದು ಚೇರ್ ಬುಕ್ ಮಾಡ್ತೀನಿ, ಒಂದು ಟೇಬಲ್ ನಮಗೆ. ಹ್ಞೂ, ಮಾತಾಡಬೇಕು ನಿಮ್ಮ ಅಮ್ಮನ ಹತ್ರ ನಾನು.
ಲೇ, ಓ ಲೇ, ಓ. ಆಕ ಹಳೆ ಚಿನ್ನ ನೀನು. ಉಚಿನ ಮೊನ್ನೆ ಓ ಲೇ. ಅಯ್ಯಯ್ಯೋ, ನಾಯನ್. ಓ ನೀನು ಯಾಂದಳ ತಡಂ ಬಂದ.
ಥೋ ತೆರಿಕೆ, ನೋಡಪ್ಪ, ನನ್ನ ಮಗನ ಹತ್ರ ನಾನು ಬೈಸ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ. ಹೊಡೆದ್ರೆ ಏಟಿಗೆ ತಿಂತಾನೆ. ಏನು ಮಾಡೋದು ಇವನ್ನ? ಹಾಂ.
ಲೇ, ಓ ಲೇ, ಅಯ್ಯೋ, ತಡ ಮಾತಾಡಪ್ಪ. ಓ ತೆತತ ಓ ನೀನ.
ಲೇ, ನಿಮ್ಮ ಅಮ್ಮನ ಕೇಳಿ ನನ್ನ ಜೊತೆಗೆ ಮಾತಾಡೋಕೆ ಹೇಳಲೇ, ತಪ್ಪಾಗೋತ್ಲೇ ನಂದು.
ಹಾ, ಇವನಪ್ಪ ಚೂನ. ಓ ಲೇ. ತಿರುಗ ಬಂದಿತ್ತಿನಪ್ಪ ತಡಕ ಚಿನ್ನಕ. ಇವನ ಏನ ಏನ?
ಇವಾಗ ನೀನು ಆಗಲ್ಲ ಅಂತಂದರೆ ಸೀದಾ ಸಿದ್ದಾಪುರಕ್ಕೆ ಹೋಗ್ತೀನಿ, ನಿಮ್ಮ ತಾತನವ್ರ ಮನೆಗೆ ಹೋಗ್ತೀನಿ, ಅಲ್ಲಿ ಕೂತ್ಕೊಂತೀನಿ ನಾನು.
ಓ ಓ ನೀನ, ಓ ನೀನ.
ನಿನ್ನ ಹತ್ರ ಕೆಲಸ ಆಗಲ್ಲ, ಇವತ್ತು ನಿಮ್ಮ ತಾತನ ಹತ್ರಕ್ಕೆ ಹೋಗಿ ಮಾತಾಡ್ತೀನಿ.
ಓ ಮಾತಾ ಓ ನೀನ. ನಾನು ಹೇಳಿ ನಾನು ಮಾತಾಡ್ತ ಮಮ್ಮಿ ಅತ್ತರ ಅನ್ನ. ಓ ನೀನ.
ಹಾಗಾದರೆ ನಿಮ್ಮ ಮಮ್ಮಿ ಹತ್ರ ಮಾತಾಡ್ತೀಯ ನೀನು?
ಮಾತಾಡ್ತೀನಲ್ಲ ಓಡಬುತ್ತೆ. ಓ ನೀನ.
ಸರಿ, ಓದ್ತೀನಿ ನಾನು.
ಓ ಅಪ್ಪ, ಓ ಅರೆ ಚಿನ್ನತನ ಆಯ ಇಂದ.
ಲೇ ವಾ ಲೇ.
ಪಾಪ ಬರ್ತದ ನೋಡಿ, ನಂಗೆ ಬಾರ್ಸಕ್ ಬಿಡೋಣ ಆಗ್ತದೆ.
ಲೇ ವಾ ಲೇ. ಆಲಯ್ಯನ. ಅಯ್ಯೋ, ಓಡ ಬುದ್ಧಿ. ನಾನು ಬಾಚಿಲ.
ಲೇ ಕಾರುಣ್ಯ, ಲೇ ಕಾರುಣ್ಯ, ಬಾರೆ ಅಮ್ಮ, ನಮ್ಮನೆ ಹತ್ಕೊಂಡು ಉರಿತಾ ಇದೆ ಬಾರೆ.
ಮೋ ತಾಮಚಮ್ಮ ಪೈಡ ಅಂಜನ್ಕ ಫೋನ್ ಮಾಡಮ್ಮ.
ಏನೇ?
ಮೋ ಪೈಡ ಪೈಡ ಅಂಜನ್ಕ ಫೋನ್ ಮಾಡು ಬಿಡಿನ. ಹ್ಞೂ, ಅದು ಬನ್ನಿ ಆಗ್ತದಂತಮ್ಮ.
ಏನೇ?
ಹಾ, ನೀರಾಕೊಡು ನೀರಾಕೊಡು. ಅದೇ ಇವಾಗ ಮಳೆ ಎಲ್ಲ ಬೆಂಕಿ ಬಿನ್ನಿದೆ, ನೀರಾಕೊಡು ನೀರಾಕೊಡೋದಲ್ಲ, ಅವಳ್ಕ ಫೋನ್ ಮಾಡು ಬಿಡಿನ.
ಏನಕ್ಕೆ?
ಅಯ್ಯ, ಇವಾಗ ನೀನೇ ತಾನೇ ಹೇಳಿರೋದು ನಮ್ಮನೆ ಎಲ್ಲ ಬೆಂಕಿ ಹಾಕೊಂಡು ಉರಿತಾ ಇದೆ ಅಂತ.
ಅಯ್ಯೋ, ಇವಳ್ದೊಂದು ಕತೆ. ನಾನೊಂದು ಹೇಳಿದ್ರೆ ನೀನೊಂದು ಅರ್ಥ ಮಾಡ್ಕೊಂತೀಯ. ಎತ್ತದ್ನು ರಘುವ?
ನಗುಣ ಇವಾಗೆಲ್ಲ ಮನೆಗೆ ಇದ್ನೆಲ್ಲ ಅದೇನೋ ಬಡಿಯೋದು ಜಾಸ್ತಿ ಅದೇ, ಈ ಕುಳಗ ಹೋಗಿ ಬಡಿತೀನಿ ಅಂತ ಓನು. ಹ್ಞೂ.
ಎತ್ತದ್ ಕಾರುಣ್ಯ?
ಒಳಗ ಅವಳೆ ಬಿಡಿನ, ನೀರ ಕೊಡ್ಕ ಫೋನ್ ಮಾಡಮ್ಮ.
ಏ ಹಂಗೇನಿಲ್ಲ ಇರ. ಲೇ ಕಾರುಣ್ಯ.
ಏನಜ್ಜಿ?
ಏನ ಲೇ, ನಮ್ಮ ಮನೆ ಮುಳುಗೋತಾದಲೇ.
ಥೂ, ಈ ಅಮ್ಮಣಿ ಹೇಳಮ್ಮ, ಮುಳು ಮುಳುಗೋತದೆ ಅಂತಲೆ, ಬೆಂಕಿ ಅನ್ಕೊಂತದೆ ಅಂತಲೆ. ಮೋ ಯಾವ್ದ ಏನಾಗುತ್ತೆ ಕರೆಕ್ಟಾಗಿ ಹೇಳು.
ಅಯ್ಯೋ, ನಾನು ಕಷ್ಟ ಹೇಳ್ಕೊಂತ ಇದ್ದೀನಿ ಇರೇ ನೀನು.
ಏನಾಯ್ತಜ್ಜಿ?
ಏ ಆ ಸುಶೀಲಿಗೆ ಹಂಗಂಗು ಆಡ್ತಾವಳೆ ಹಂಗೆ. ಬಾರೆ ನಮ್ಮ ಮನೆ ಹತ್ರಕ್ಕ, ನೋಡು ಬಾರೆ, ಬದುಕ್ತಾಳೋ ಓದ್ತಾಳೋ.
ಯಾಕಜ್ಜಿ, ಏನಾಯ್ತಜ್ಜಿ?
ಏನೋ ಮಾಟ ಮಂತ್ರ ಅಂತ ಅಮ್ಮ, ಅವರೆಲ್ಲ ಏನೋ ತಿಳಿದ್ವಾ.
ಮಾಡಿದ್ದು ಮಾರಾಯ, ಅವ್ರು ತೋಡ್ಕೊಂಡಿದ್ದಳಕ್ಕೆ ಅವರೇ ಬಿದ್ದವ್ರೆ.
ಏನೇ?
ಅವ್ರು ತೋಡ್ಕೊಂಡಿರೋ ಅಳ್ಳಕ್ಕ ಅವರೇ ಬಿದ್ದವ್ರೆ, ಮಾಡಿದ್ದು ಮಾರಾಯ. ಇವಾಗ ಹೇಳ್ತಾರಲ್ಲ ಎಲ್ಲ ಕರ್ಮ ರಿಟರ್ನ್ ಅಂತ, ಹಂಗಾಗಿರೋದು ನಿನ್ನ ವಾರ್ಗಿತ್ತಿ ಕೆಲಸ.
ಅದೇನಮ್ಮ ನಿಮ್ಮ ಭಾಷೆಗೆ ನಮ್ಗೆ ಅರ್ಥ ಆಗಲ್ಲ ತಾಯೆ. ನೀನ್ ಬಾ, ಅದೇನೋ ನೋಡ್ ಬಾ ಅವಳನ್ನ. ಲೇ ನೀನು ಬಾರೆ ಹಂಗೆ.
ಅರ್ಗೆ ಮಾರಿ ಕಚ್ಚ ಬತ್ತಿ ನೋವು, ನಿಮ್ಮ ಮಗನ್ ಬರ್ತಾನೆ ಊಟ ತಿನ್ನಕ, ನಿನ್ನ ಬೈತಾನೆ.
ಹ್ಞೂ ಸರಿ. ಲೇ ಕರುಣೆ ಹಂಗೆ ಬಾರೆ.
ನಡಿ, ನೋಡ್ತೀನಿ ನಡಿ. ತುಳಸಿ ನೀರೇನು ಹಾಕ್ಬೇಕಾ ಹೆಂಗೆ?
ಲೇ ನಿಂಗೆ ತಮಾಷೆ, ನೀನ್ ಬಾರೆ ನೀನು, ಬಿರಿನ್ ಬಾರೆ.
ಬಂದೆ ಬಂದೆ. ಅಮ್ಮ, ಏನಾಗೈತೆ ನೋಡ್ಕೊಂಬರ್ತೀನಮ್ಮ. ಹ್ಞೂ, ನೋಡ್ಕೊಂಬ ಹೋಗಮ್ಮ. ಅದೇನಾಯ್ತು ಚೆನ್ನಾಗೇ ಇಲ್ಲಮ್ಮ. ಹ್ಞೂ, ಅದೇನಾಯ್ತು ಏನೋ ಯಮ್ಮಣ್ತ, ಅದೇನೋ ಇತ್ತಿತ್ತಲ್ಲ ಹೋದೆ ಇವಳು. ನಮ್ಮ ಲಮ್ಮನಿಗೆ ಏಬಿತ್ತು ಬಚ್ಚಿಂತರಿ. ಹ್ಞೂ, ಏಬಿತ್ತು ಬಡಿಲ್ಲ ಅಂದ್ರೆ ನನ್ನ ಮುಂಚೆ ಯಮ್ಮಡಿನೇ ತಿತ್ತಲ್ಲ ಪತ್ತು ನಮ್ಮ ಲಮ್ಮನ ಕೈ ಎಲ್ಲಪ್ಪ. ಲೇಳಮ್ಮ, ಲಮ್ಮ, ಲಮ್ಮ, ಲೇಳಮ್ಮ.
ಬಾರೆ ಒಳಕ.
ಏ ಇಲ್ಲ, ಬಡಿಲ್ಲ, ಬಾಡೆ, ನಿಂಗೇನು ಹೇಳಪ್ಪ.
ಯಾಕೆ ಏನೈತೆ?
ಲೇಳಮ್ಮ, ನಮ್ಮ ತುತಿಳಿಕ ದಾತಿ ಚಿಡ ಹಸ ಆಗ್ಬಿಟ್ಟದಂತಲೇ. ಹ್ಞೂ.
ಆಗ್ಲಿ ಬಿಡು, ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದು ಆಗೋದು. ಅವಳಗ್ರ ಬಿದ್ದೋಗ, ಅವಳಿಗೆ ಬರಬಾರ್ದು ಬಂದು ಓದ್ಕೊಂಡು ಹೋಗ.
ಯಾಕೇಳಮ್ಮ, ಏನಾತೇಳಮ್ಮ?
ರಾತ್ರಿ ನಮ್ಮನೆಗೆ ಒಂಬತ್ತು ದೇವ್ಗಳು ಕಳ್ಸೊಳ್ಳೆ.
ಅದು ಒಂಬತ್ತು ತೂಗುಲ ಕಚ್ಚಿದ್ದಾಳೆ. ಲಮ್ಮ, ನೀವೆಲ್ಲ ಬದುಕಿರ್ತೀರಲ್ಲೇ?
ಹ್ಞೂನಮ್ಮ, ನನ್ನ ಮೊಮ್ಮಗನ ಅಷ್ಟೋ ಇಷ್ಟೋ ದೇವರ ಆಶೀರ್ವಾದ ತಕೊಂಡವನೆ, ಅದಕ್ಕೆ ನಾವು ರಾತ್ರಿ ಎಲ್ಲ ಉಳ್ಕೊಂಡ್ರಿ. ಇಲ್ಲ ಅಂದಿದ್ರೆ ನಾವು ಇಷ್ಟೊತ್ತಿಗೆ ಮನೆ ಮಂದಿ ಎಲ್ಲಾನು ಸತ್ತೆ ಎಣಗ್ಲಾತಾ ಇದ್ರಿ.
ಅಯ್ಯಯ್ಯೋ, ಹೌದೇನಿಲ್ಲಮ್ಮ, ಅವಳಿಗೆ ಏನೇ ಬಂದಿರೋದು ಬಡಬಡ ನೋಗ?
ಏನೋ ಬಂದಿರೋದ, ಅವಳೆಗ್ರು ಬಿದ್ದೋಗ, ಅವಳ್ದೊಂದು ಸಾವು ಹೋಗು. ಹೋದ್ರೆ ಓತಾಳೆ ಎತ್ತಲೆ, ನೀನೇನು ಯೋಚನೆ ಮಾಡಬೇಡ.
ಅಯ್ಯೋ ಇಲ್ಲಲ್ಲಮ್ಮ, ಯೋಚನೆ ಮಾರಿಲ್ಲ ನಾನು. ತಾಮಚಮ್ಮನ ಬಂದು ಕಾಡು ನೇನ ಕಕವಳು. ಹ್ಞೂ ಬಮ್ಮ, ಏನೋ ನೋರಿಯ, ನಮ್ಮನೆ ಬೆಂಕಿ ಚೀರಾಬಿದಂಬಿಡದೆ ಆಮೇಲೆ ನೀರಾಗ ಮುಳುಗೋಬಿತ್ತಡೆ ಅಂತ ಹೇಳಿ ಕಕೊಂಡು ಓಳಮ್ಮ. ಹ್ಞೂ ನೋರೆಲ್ಲಮ್ಮ, ಎಂತಂತ ತೆತ್ತ ಮಾಡ್ತಾರೆ ನೋರೇನೆ ಇವ್ರ.
ನೋಡ, ಹೋದ್ರೆ ಅವಳೇ ಹೋದ್ಲು, ನೀನು ಆ ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ. ಅವಳು ನಮಗೆ ಮಾಡಿರೋ ದ್ರೋಹಕ್ಕ ಹೋದ್ರೆ ಓದ್ತಾಳೆ ಬಿಡು.
ಅಷ್ಟೇ ಅಷ್ಟೇ ಬಿರೆ, ಒಂಬತ್ತು ದೊಗ್ಗುಲ ಕೊಚ್ಚಿಬಿತ್ತಾಳೆ ನಿಮ್ಮ ಮಳಕ. ಏನಪ್ಪ ಭಗವಂತ ಮರದು, ನಮ್ಮ ನಾಮು ಇಲ್ಲ ಅಂದಿರಿ ಏನಲ್ಲಮ್ಮ ನಮ್ಮ ತಟ್ಟೆ.
ಅದೇನೆ ಅದೇ ನಾನು ಹೇಳ್ತಾ ಇರೋದು.
ಇಲ್ಲಮ್ಮ ಏನಾಯ್ತಂತ ನೋಕೊಂಡು ಬೊಂಬುಚಿನಿದೆ, ಹಂಗೋಗಿ ಹಂಗ್ ಬೊಂಬುಚಿನಿ. ಇಲ್ಲ ನೀನು ಬಚ್ಚೇನೆ?
ನಾನು ಬರಲ್ಲಮ್ಮ, ನಾನು ಮಾತ್ರ ಬರೋದೇ ಇಲ್ಲ. ನಾನೇನಕ್ಕೆ ಬರಲಿ? ಅದೇನಾಗುತ್ತೋ ನೋಡ್ಕೊಂಬೋಗು, ನೋಡ್ಕೊಂಬಂದು ನಾನು ಕೇಳು.
ಸರಿಲ್ಲಮ್ಮ ಆತು, ನೋಕ ಬಚ್ಚಿನಿಡು. ಸರಿಯಾಗಿ ಉಗುವುತ್ತು ಬಚ್ಚಿನಿ. ಹ್ಞೂ ಮತ್ತುಂಬ. ರಾಕೇಶ,
ಹ್ಞೂ.
ಯಾಕೋ ನಿಮ್ಮ ಅಮ್ಮನ ಮೇಲೆ ಬಂದಿದ್ಯಾ? ನೀನು ಮಾಡ್ತಾ ಇರೋದು ತಪ್ಪಲ್ಲೇನೋ?
ನಮ್ಮಮ್ಮನು ಬೇಕು, ನಾನು ಕರ್ಕೊಂಡು ಹೋಗ್ಬೇಕು.
ನಿಮ್ಮ ಅಮ್ಮನ ಕರ್ಕೊಂಡು ಹೋಗ್ಬೇಕಾ ನೀನು?
ಹ್ಞೂ.
ಅದು ತಪ್ಪು, ಹಂಗೆಲ್ಲ ಕರ್ಕೊಂಡು ಹೋಗ್ಬಾರ್ದು. ಎತ್ತು ತಾಯಿಗ ತೊಂದರೆ ಮಾಡಬಾರ್ದು.
ಹ್ಞೂ, ನಮ್ಮಮ್ಮನು ಬೇಕು, ನಾನು ಕರ್ಕೊಂಡು ಹೋಗ್ಬೇಕು.
ನೀನು ಅದು ಹೆಂಗೆ ಕರ್ಕೊಂಡು ಹೋಗ್ತೀಯ ನಾನು ನೋಡೇ ಬಿಡ್ತೀನಿ.
ನಾನು ಕರ್ಕೊಂಡು ಹೋಗ್ತೀನಿ.
ಅಮ್ಮ ತಾಯಿ, ನಾನು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸ್ಬಿಟ್ಟು ನನ್ಗೆ ಈ ರೂಪ ಬೇಡಮ್ಮ, ಈ ರೂಪನ ತೆಗೆದುಬಿಟ್ಟು ನನ್ನ ರೂಪ ನಂಗೆ ಕೊಟ್ಬಿಡು. ಎಲ್ಲಾದ್ರೂ ಕೂಲಿ ನಾಲೆ ಮಾಡ್ಕೊಂಡಿರ್ತೀನಿ, ನಂಗೂ ಹೆಂಡತಿ ಮಕ್ಳವ್ರೆ. ನನ್ನ ಜವಾಬ್ದಾರಿ ಎಲ್ಲ ಇದು, ನನಗೂ ಇದಕ್ಕೂ ಸಂಬಂಧ ಇಲ್ಲ. ನನ್ನೇನು ಕೇಳಬೇಡ ನೀನು. ಹಂಗ ಅನ್ಬೇಡಮ್ಮ, ನನ್ನ ರೂಪ ನನಗೆ ಕೊಟ್ಬಿಡಮ್ಮ, ನಾನು ಹೊರ್ಟೋಗ್ತೀನಿ. ನಾನು ಹೇಳಿದ್ನಲ್ಲ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ. ಯಾರು ಮಾಡಿದ್ರು ಅವ್ರನ್ನ ಕೇಳು. ಯಾರೋ ಮಾಡಿರೋ ತಪ್ಪನ್ನ ನಾನು ಸರಿ ಮಾಡೋಕ್ಕಾಗಲ್ಲ ನನ್ನ ಕೈಲಿ.
ಹ್ಮ್. ಅಮ್ಮ ಬಾ ಅಮ್ಮ, ಹೋಗೋಣ.
ಮುಂದುವರಿಯುವುದು.